ಉತ್ಸವದ ವಿವರಗಳನ್ನು ಶ್ರೀಪಾದ್ ಭಟ್ರು ಮಾತಾಡ್ತಾರೆ. ನಾನು ನಿಮ್ಮ ಜೊತೆ ನಿರ್ದಿಗಂತದ ಬಗ್ಗೆ ಮಾತಾಡಬೇಕು. ನಿರ್ದಿಗಂತ ಈಗಾಗಲೇ ನೀವು ಕೇಳಿದಿರಿ. ಇದು ಕರ್ನಾಟಕದಲ್ಲಿ ಶ್ರೀರಂಗಪಟ್ಟಣದಲ್ಲಿ ಒಂದು ನದಿ ತೀರದಲ್ಲಿ ಒಂದು ಕಾವು ಗೂಡು, ಅದೊಂದು ರಂಗತಂಡ ಅಲ್ಲ. ಯಾಕೆ ನಿರ್ದಿಗಂತ ಅಂದರೆ, ನಾನು ರಂಗಭೂಮಿಯಿಂದ ಹೊರಟು ಹಲವು ವರ್ಷಗಳು, ಹಲವು ದಶಕಗಳು ಚಿತ್ರರಂಗದಲ್ಲಿ ಬೆಳೆದು, ಅದಾದ ಒಂದು 2 ವರ್ಷಗಳಿಂದ ನಾನು ರಂಗಭೂಮಿಗೆ ಬರಬೇಕು ಮತ್ತು ನಾಟಕಗಳನ್ನು ಮಾಡಬೇಕು ಅನ್ನೋ ಆಸೆ ಒಬ್ಬ ಕಲಾವಿದನಿಗೆ ಇರುತ್ತೆ. ಹಾಗೆ ಯೋಚನೆ ಮಾಡಬೇಕಾದ್ರೆ ನಾನು ಹೇಗೆ ಬರಬೇಕು ಅಂದರೆ, ಒಂದು ತಂಡ ಶುರು ಮಾಡಿ ಒಂದಷ್ಟು ನಾಟಕಗಳನ್ನು ನಾನು ನಿರ್ಮಿಸಿ, ಈಗ ಒಂದು ಸ್ವಲ್ಪ ಹಣಕಾಸಿನಲ್ಲೂ ನಾನು ಸ್ವಲ್ಪ ಇರೋದ್ರಿಂದ ರಂಗಭೂಮಿ ಕೆಲಸ ಮಾಡೋಣ ಅಂತ ಯೋಚನೆ ಮಾಡಿದೆ. ಒಂದಷ್ಟು ಆತ್ಮೀಯರ ಜೊತೆ ಚರ್ಚಿಸ್ತಿದ್ದಾಗ ಬಹಳ ಒಂದು ಒಳ್ಳೆ ಮಾತನ್ನು ನನ್ನ ಆತ್ಮೀಯರು ಕೇಳಿದರು. ಇನ್ನೂ ನೀನು ನಟನಾಗೇ ಬರ್ತೀಯ ರಂಗಭೂಮಿಗೆ ಅಂತ. ಅಂದರೆ ಪ್ರಸ್ತುತತೆ ಏನು, what is the relevance? ಒಂದು 3-4 ದಶಕಗಳ ಹಿಂದೆ ರಂಗಭೂಮಿಯಿಂದ ಗ್ರಹಿಕೆಯನ್ನ, ಧೈರ್ಯವನ್ನ, ಆಲೋಚನಾ ಲಹರಿಯನ್ನ ಕಂಡುಕೊಂಡು ಆ ಮೂಲಕ ಇಲ್ಲಿಯ ಬೇರಿನಿಂದ ಬಂದ ಸತ್ವದಿಂದಲೇ ಒಬ್ಬ ನಟನಾಗಿ ಅದು ಬೇರೆ ಬೇರೆ ಪಾತ್ರ ಮಾಡೋದಕ್ಕೆ ಬೇಕಾದ ತಾಲೀಮಾಗಲಿ, ಅದರ ಅಡಿಪಾಯ ನನಗೆ ರಂಗಭೂಮಿಯಿಂದ ಸಿಕ್ಕಿದೆ. ಹಾಗಾದರೆ ಏನು ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಒಂದಷ್ಟು ಗೆಳೆಯರ ಜೊತೆ ಚರ್ಚಿಸಿದಾಗ ನನಗೆ ಅನಿಸಿದ್ದು, ಪ್ರಕಾಶ್ ರೈ ಅಥವಾ ಈಗ PRAKASH RAAJ ರಂಗಭೂಮಿಗೆ ವಾಪಸ್ ಬರಬೇಕಾದ್ರೆ ಏನು ಮಾಡಬೇಕು? ನನ್ನ ಯೌವನದಲ್ಲಿ ನಾನು ರಂಗಭೂಮಿಯಲ್ಲಿದ್ದಾಗ ನನಗೆ ಸಿಕ್ಕ ದಿಗಂತಗಳು, ನನಗೆ ಸಿಕ್ಕ ಎಕ್ಸ್ಪೋಜರ್, ಒಂದು ಸಾಹಿತ್ಯ ಇರ್ಬೋದು, ಬೇರೆ ಬೇರೆ ತಂಡಗಳಿರ್ಬೋದು, ಬೇರೆ ಬೇರೆ ಅನುಭವಗಳಿರ್ಬೋದು, ಅದು ಮುಂದಿನ ತಲೆಮಾರಿಗೆ ಕೊಡುವಂತಹ ಒಂದು ಕೆಲಸ ಯಾಕೆ ಮಾಡಬಾರ್ದು? ಒಂದು ಶಾಲೆ ಶುರು ಮಾಡೋದು ಬಹಳ ಈಸಿ, ಮತ್ತೆ ಫೀಸ್ ಹಾಕಿದ್ರೆ ಪ್ರಕಾಶ್ ರೈ ಅವರ ಅಕಾಡೆಮಿ ಅಂತ ಇನ್ನಷ್ಟು ಜನರನ್ನು ತಯಾರು ಮಾಡ್ತಾ ಹೋಗ್ಬೇಕು. ಹಾಗೆ ಯೋಚನೆ ಮಾಡಿದಾಗ ಕರ್ನಾಟಕದಲ್ಲಿ ಮತ್ತು ಭಾರತ ದೇಶದಲ್ಲಿ ಈಗಾಗಲೇ ಸಾಕಷ್ಟು ತರಬೇತಿ ಶಿಬಿರಗಳು ಅಥವಾ ಶಾಲೆಗಳಿವೆ. ಒಂದು ರಂಗಾಯಣ ಇದೆ, ನೀನಾಸಂ ಇದೆ, ಬಹಳ ದಶಕಗಳಿಂದ ಕೆಲಸ ಮಾಡ್ತಾ ಇದೆ, ಮಂಡ್ಯ ರಮೇಶನ ನಟನ ಇದೆ, ಸಾಣೆಹಳ್ಳಿ ಸ್ವಾಮೀಜಿಯವರ ಒಂದು ಶಾಲೆ ಇದೆ. ಈ ಮಕ್ಕಳು ಏನು ಮಾಡ್ತಿದ್ದಾರೆ ಅಂತ ಒಂದು 2 ವರ್ಷ 3 ವರ್ಷ ಡಿಪ್ಲೊಮಾ ಮಾಡಿಕೊಂಡ ನಮ್ಮ ಯುವಕರು ಏನು ಮಾಡ್ತಿದ್ದಾರೆ ಅಂತ ಯೋಚನೆ ಮಾಡಿದಾಗ ಅವರವರು ಅವರವರ ಹಳ್ಳಿಗಳಲ್ಲಿ ಅಥವಾ ಜಿಲ್ಲೆಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಒಂದು ತಂಡ ಕಟ್ಕೊಳ್ತಿದ್ದಾರೆ. ಅಂದರೆ ಉಮೇದು ಕಮ್ಮಿ ಆಗಿಲ್ಲ, ಆದರೆ ಕಷ್ಟಪಡ್ತಿದ್ದಾರೆ. ಹಾಗಾದರೆ ಇಂಥವರನ್ನು ನಾನು ಎಂಪವರ್ ಮಾಡೋದು ಬೆಟರ್ ಅಲ್ವಾ ಅನ್ನೋ ಕಾರಣಕ್ಕೆ ನಾನು ಶ್ರೀಪಾದ್ ಭಟ್ರನ್ನು ಸಂಪರ್ಕಿಸಿದೆ. ಅಂದರೆ ಶ್ರೀಪಾದ್ ಭಟ್ರಿಗೆ ನನಗೆ ಬಹಳ ಹಳೆಯ ಸಂಬಂಧ, 10-15 ವರ್ಷಗಳಿಂದ ನೋಡ್ತಾ ಇದ್ದೇನೆ. ಅವರ ರಂಗಭೂಮಿಯ ಕೆಲಸಗಳು ನನಗೆ ಬಹಳ ಇಷ್ಟ.
ಇನ್ಫ್ಯಾಕ್ಟ್ ಇತ್ತೀಚೆಗೆ ಒಂದು 10 ವರ್ಷದಿಂದ ಒಂದು ಕಡೆ ಬಂದಾಗ ಒಂದು ಮಕ್ಕಳ ನಾಟಕ ಮಾಡಿಸ್ತಿದ್ರು. ಅದನ್ನು ನೋಡಿದಾಗ ನನ್ನ ಕನಸಲ್ಲಿ ನಿಂತು ನಾನು ಈ ಥರದ ಒಂದು ಎನರ್ಜಿ ಕ್ರಿಯೇಟ್ ಮಾಡುವಂಥ ಒಬ್ಬ ಸಮರ್ಥರು ಬೇಕು ಅಂತ ಕೂತು ಕರ್ನಾಟಕದ ಬೇರೆ ಬೇರೆ ಜಿಲ್ಲೆಗಳಿಂದ ಒಂದು 20 ಮಕ್ಕಳನ್ನು ಆಯ್ಕೆ ಮಾಡಿ, ಈಗಾಗಲೇ ತರಬೇತಿ ಮಾಡಿರೋರು, ಓದಿರೋರು, ಅವರನ್ನು ಕರೆಸಿ ಗಾಯಗಳು ಅನ್ನೋ ಒಂದು ನಾಟಕವನ್ನು ಮಾಡಿದೆ. ಅಂದರೆ ನಿರ್ದಿಗಂತದಲ್ಲಿ ಒಂದು ಇರಲಿಕ್ಕೆ ಸ್ಥಳ ಮತ್ತು ಅವ್ರಿಗೊಂದು ಫೆಲೋಶಿಪ್ ಕೊಡ್ತಾ, ನೀವು ಕಲಿತದ್ದನ್ನು ಮತ್ತೆ ಕಲೀರಿ ಅಥವಾ ಒಂದು ಪ್ರಯತ್ನ ಪ್ರಯೋಗ ಮಾಡಿ ನಿಮ್ಮನ್ನು ನೀವು ಕಂಡುಕೊಳ್ಳಿ ಅಂತ ಮಾಡ್ತಾ ಬೇರೆ ಬೇರೆ ಮುಖ್ಯವಾದ ವ್ಯಕ್ತಿಗಳ ಜೊತೆ ಅವರ ಚರ್ಚೆಗಳು, ಸಂವಾದಗಳು ನಡೀತಾ ನಡೀತಾ ಒಂದು ನಾಟಕ ಮಾಡಿ ಇಡೀ ಕರ್ನಾಟಕದಲ್ಲಿ ಅವರು ತಿರುಗಿ ಎಲ್ಲ ಜಿಲ್ಲೆಗಳಲ್ಲಿ ನಾಟಕ ಮಾಡ್ತಾ, ಅಲ್ಲಿ ಹಾಗೆಯೇ ಕಾಲೇಜುಗಳಿಗೆ ಹೋಗಿ ಸಂವಾದವನ್ನು ಮಾಡ್ತಾ, ಆ ಮೂಲಕ ಅವರಿಗೆ ದೇಶದ ಪ್ರಪಂಚದ ಬೇರೆ ಬೇರೆ ಟೆಕ್ಸ್ಟ್ಗಳು ಪರಿಚಯ ಆಗ್ತಾ ಮತ್ತು ಅನುಭವಗಳಾಗ್ತಾ. ಅಂದರೆ ಇವತ್ತಿನ ಕರ್ನಾಟಕದಲ್ಲಿ ವಸತಿ ಶಾಲೆಗಳು ಸುಮಾರು 800ಕ್ಕೂ ಮೇಲಿದೆ. ಅಂದರೆ 2.5 ಲಕ್ಷ ಮಕ್ಕಳು ಸರ್ಕಾರಿ ವಸತಿ ಶಾಲೆಗಳು. ಒಂದು ವರ್ಷಕ್ಕೆ ಒಂದ್ಸಲ ಅವ್ರ ಮನೆಗೆ ಹೋಗೋದು ಬಿಟ್ಟರೆ ಬೇರೆ ಎಕ್ಸ್ಪೋಜರ್ ಇಲ್ಲ. ಸೊ ಅವರಿಗೆ ಶ್ರೀಪಾದ ಭಟ್ರು ಕೂತು ಇನ್ನೊಂದು 4-5 ಜನ ನಿರ್ದೇಶಕರನ್ನ ಕರೆಸಿ ಬೇರೆ ಬೇರೆ ಥರದ ಪಠ್ಯಗಳನ್ನು, ನಮ್ಮ ಜನಪದ ಕಥೆಗಳನ್ನು, ಒಂದಷ್ಟು ಹಾಡುಗಳನ್ನು, ಅನುಷ್ ಶೆಟ್ಟಿ ಅವರಿಂದ ಒಂದು 20-25 ಹಾಡುಗಳನ್ನು, ಹೊಸ ಹಾಡುಗಳನ್ನು ರೆಡಿ ಮಾಡಿ, ಒಂದು 30 ರಂಗಾಟಗಳನ್ನು ರೆಡಿ ಮಾಡಿ, ಒಂದು ಪಪೆಟ್ ಶೋವನ್ನು ರೆಡಿ ಮಾಡಿ, ಬೇರೆ ಬೇರೆ ಕಥೆಗಳನ್ನು ಹೇಳ್ತಾ ಈಗ ಕಳೆದ 3 ತಿಂಗಳಿಂದ ಒಂದೊಂದು ಶಾಲೆಗೆ ಹೋಗ್ತಾ ಅಲ್ಲಿ ಒಂದು ಇಡೀ ದಿನ ಮಕ್ಕಳ ಜೊತೆ ಕಲಿತಾ, ಅಂದರೆ ಇಡೀ ಪಠ್ಯಕ್ರಮ ಹೇಗಿದೆ ಅಂದರೆ ಅದರಿಂದ ಅವರಿಗೆ ಗಣಿತವಾಗಲಿ, ವಿಜ್ಞಾನವಾಗಲಿ, ಇನ್ನೊಂದಾಗಲಿ ಕಲಿಯೋದಕ್ಕೆ, ಮತ್ತು ಟಂಗ್ ಟ್ವಿಸ್ಟರ್ಸ್ಗಳು, ಮತ್ತು ಅವರದೇ ಹಾಡುಗಳನ್ನು ಅವರಿಗೆ ಕರೋಕೆ ವರ್ಷನ್ ಕೊಟ್ಟು ನೀವು ಪ್ರಾಕ್ಟೀಸ್ ಮಾಡಿ ಅನ್ನೋದು, ಮತ್ತು ಒಂದು ನಂಬಿಕೆಯನ್ನು ಕೊಡುವಂತಹ ನಾಟಕಗಳು, ಅವರ ಬದುಕಿಗೆ ಒಂದು ಅವರ ಒಳಗಿನ ಶ್ರೀಮಂತಿಕೆಯನ್ನು ಬೆಳೆಸುವಂತಹ ವಿಷಯಗಳನ್ನು ಮಾತಾಡ್ತಾ ಈಗ ರಜೆ ಶುರುವಾಗಿರೋದ್ರಿಂದ ನಿಲ್ಲಿಸಿ ಮತ್ತೆ ಜೂನಿಂದ ಕಂಟಿನ್ಯೂ ಆಗುತ್ತೆ, ಶಾಲಾ ರಂಗ ಅಂತ ಆಗ್ತದೆ. ನೇಹದ ನೇಯ್ಗೆ ಏನು ಅಂದರೆ, ನಿರ್ದಿಗಂತ ನಾಟಕ ಮಾಡೋದ್ರ ಬದಲು ಚಿಕ್ಕಮಗಳೂರು ಜಿಲ್ಲೆ ಇರ್ಬೋದು, ಮಂಗಳೂರು ಇರ್ಬೋದು, ಉಡುಪಿ ಇರ್ಬೋದು ಅಥವಾ ಧಾರವಾಡ ಇರ್ಬೋದು, ಅಲ್ಲಿ ಒಂದು 6 ಜನ ನಿರ್ದೇಶಕರುಗಳನ್ನು ನಾವು ಯುವ ನಿರ್ದೇಶಕರನ್ನ ಸೆಲೆಕ್ಟ್ ಮಾಡಿ ಆಯಾ ತಂಡಗಳಿಗೆ ನಿರ್ದಿಗಂತ ಒಂದು ಸಹಾಯವನ್ನು, ಧನ ಸಹಾಯ ಮಾಡಿ ಒಂದು ನಾಟಕ ಕಟ್ಕೊಳ್ಳೋ ಹಾಗೆ ಮಾಡಿ ಆ ಅಷ್ಟೂರು ಜನರು ಒಂದು ಮಂಗಳೂರಿನಲ್ಲಿ ಒಂದು ನಾಟಕೋತ್ಸವ ಮತ್ತು ಚಿಕ್ಕಮಗಳೂರಿನಲ್ಲಿ ಎರಡು ನಾಟಕೋತ್ಸವನ ಹಮ್ಮಿಕೊಂಡಿದ್ದೇವೆ. ಇಲ್ಲಿ ನಾಟಕೋತ್ಸವದ ಆಶಯ ಕೂಡ ಏನಂದರೆ, ಇವಾಗ ಇವರ ತಂಡ ಒಂದು ಇಲ್ಲಿ ನಾಟಕ ಮಾಡ್ತಾ ಇದ್ದಾರೆ, ಬೇರೆ ಬೇರೆ ಕರ್ನಾಟಕದ ಬೇರೆ ಬೇರೆ ತಂಡಗಳು ಬಂದು ಮಾಡುವ ನಾಟಕಗಳು ಮತ್ತು ಕರಾವಳಿಯಲ್ಲಿರುವ ಒಂದು 50 ಬೇರೆ ಬೇರೆ ತಂಡಗಳಿದೆ, ಸುಳ್ಯ ಬೇರೆ ಬೇರೆ ಕಡೆ ದೂರದಲ್ಲಿರೋರಿಗೆ ಬರೋಕ್ಕಾಗದಿದ್ರೆ ಒಂದು 50 ಜನಕ್ಕೆ ಒಂದು ಡೆಲಿಗೇಟ್ಸ್ಗಳನ್ನು ಅವ್ರು ಬಂದರೆ ಸಾಕು, ಅವರಿಗೆ ಉಳ್ಕೊಳ್ಳೋ ವ್ಯವಸ್ಥೆ, ಊಟ ತಿಂಡಿ ಅಥವಾ ಮತ್ತು ಈ ನಾಟಕಗಳನ್ನು ತೋರಿಸ್ತಾ ಮತ್ತು ಮಂಗಳೂರಿನ ಪ್ರಜೆಗಳಿಗೂ ಕೂಡ ರಸಿಕರಿಗೂ ಕೂಡ ತೋರಿಸ್ತಾ ಒಂದೊಂದು ಕುಟುಂಬ ಸೌಹಾರ್ದವನ್ನು ಕ್ರಿಯೇಟ್ ಮಾಡ್ತಾ ಇದ್ದೇವೆ. ಅಂದರೆ ಅವ್ರಿಗೆ ಆ ಎಕ್ಸ್ಪೋಜರ್ ಬೇಕು. ಸೊ ಸಾಕಷ್ಟು ಎಚ್ ಎಸ್ ಶಿವಪ್ರಕಾಶ್ ಅಂತವರು, ಬಹಳಷ್ಟು ಜನ, ಕೃಪಾಕರ್ ಸೇನಾನಿ ಅಂತ ಬೇರೆ ಬೇರೆ ರಂಗತಜ್ಞರು ಮಾತಾಡ್ತಾ ಇದ್ದಾರೆ. ಮತ್ತು ಸುತ್ತಲಿರುವ ರಂಗಭೂಮಿಗಳ ಆತಂಕಗಳೇನು, ಯಾವ ಥರದನ್ನ ಮಾಡ್ತಾರೆ, ಅದರದ್ದೊಂದು ಸೆಮಿನಾರ್ ಅಲ್ಲಿ ನಡೀತಾ. ಅಂದರೆ ಎಲ್ಲವನ್ನು ಎಕ್ಸ್ಪೋಸ್ ಮಾಡ್ತಾ ಈ ಥರದ ಒಂದು ಅದ್ಭುತವಾದ ಒಂದು ಕಾರ್ಯಕ್ರಮವನ್ನು ಹಾಕೊಂಡಿದ್ದಾರೆ. ಇದು ನಿರ್ದಿಗಂತ. ಹೀಗೆ ಒಂದು ಕಟ್ಟುವ ಕೆಲಸ, ಎಲ್ಲರನ್ನೂ ಸೇರಿಸುವ ಕೆಲಸ, ಇದು ನಿರ್ದಿಗಂತದ ಆಶಯ. ಈ ಆಶಯವನ್ನು ಹೊತ್ತುಕೊಂಡು ನೇಹದ ನೇಯ್ಗೆ ಅನ್ನುವ ಒಂದು ನಾಟಕೋತ್ಸವ, ಒಂದು ಎಲ್ಲವನ್ನು ಒಳಗೊಂಡ ನಾಟಕೋತ್ಸವವನ್ನು ಮಾಡ್ತಿದ್ದೇವೆ. ಅದು 20ನೇ ತಾರೀಕಿಂದ 25ರವರೆಗೆ ಇಲ್ಲಿ ನಡೆಯುತ್ತೆ. ಅದಕ್ಕೆ ನಾನಾ ಪಟೇಕರ್ ಅಂತವರು ಬಂದು ಇದನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅಂದರೆ ಬೇರೆ ಬೇರೆ ಥರದವರ ಮಾತುಗಳನ್ನು, ಅನುಭವಗಳನ್ನು ಹಂಚಿಕೊಳ್ಬೇಕು, ಒಂದು ವೇದಿಕೆ ಆಗಬೇಕು. ಒಂದು ಕಲೆಯಲ್ಲಿ ನಮ್ಮ ನಮ್ಮ ಕಲ್ಚರ್ನಲ್ಲಿ ಇರುವಂಥ ಶ್ರೀಮಂತಿಕೆಯನ್ನು ಒಬ್ಬರೊಬ್ಬರು ಹಂಚಿಕೊಳ್ಬೇಕು ಮತ್ತು ಒಂದಾಗಿ ಒಂದು ಉತ್ಸವವನ್ನು, ಒಂದು ಹಬ್ಬವನ್ನು ಆಚರಿಸಬೇಕು. ಸಾಕಷ್ಟು ಸಂವಾದಗಳಾಗಬೇಕು, ಕಾನ್ವರ್ಸೇಷನ್ಸ್ಗಳಾಗಬೇಕು. ಈ ಥರದ ಕಾನ್ವರ್ಸೇಷನ್ ಎಸ್ಪೆಷಲಿ ಯುವಜನರಿಗೆ, ಮಕ್ಕಳಿಗೆ ಗೊತ್ತಾಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ, ಒಂದು ಉದ್ದೇಶದಿಂದ ಈ ಉತ್ಸವವನ್ನು ಮಾಡ್ತಾ ಇದ್ದೇವೆ. ಇದು ಹೋಗ್ತಾ ಹೋಗ್ತಾ ಪ್ರತಿ ವರ್ಷ ದೊಡ್ಡ ದೊಡ್ಡ ಉತ್ಸವಗಳನ್ನು ಕೂಡ, ಹೊಸ ಹೊಸ ನಾಟಕಗಳನ್ನು ಕೂಡ, ಮತ್ತು ಈ ಒಂದು 9 ತಿಂಗಳ ಅವಧಿಯಲ್ಲೇ ಹೊಸ ನಾಟಕಗಳು ಕನ್ನಡದ ಸಾರಸ್ವತ ಲೋಕಕ್ಕೆ ಒಂದು 10 ಹೊಸ ನಾಟಕಗಳನ್ನು ಹುಟ್ಟಲಿಕ್ಕೆ ಕಾರಣವಾಗಿದೆ ನಿರ್ದಿಗಂತ. ಒಂದಷ್ಟು ಹೊಸ ಹಾಡುಗಳು ಮತ್ತೊಂದು ಬ್ಯಾಂಡ್ ಕಲ್ಚರ್. ಇವತ್ತಿನ ಅನುಷ್ ಶೆಟ್ಟಿ ಅವರ ಮೃದಂ ಬ್ಯಾಂಡ್ ಇರ್ಬೋದು, ಮೈಸೂರಿನ ಬೇರೆ ಬೇರೆ ಬ್ಯಾಂಡ್ನವರು ಬೇರೆ ಬೇರೆ ಹಾಡುಗಳು, ಹೊಸ ರೀತಿಯ ರಂಗಭೂಮಿಯ ಹಾಡುಗಳು, ಇವೆಲ್ಲದಕ್ಕೆ ಒಂದು ಹುಟ್ಟಿಗೆ ಕಾರಣ ಆಗ್ತಾ ಇದೆ ನಿರ್ದಿಗಂತ. ಈ ನಿಟ್ಟಿನಲ್ಲಿ ಇದಕ್ಕೊಂದು ಪತ್ರಿಕಾಗೋಷ್ಠಿ ಕರೆದು ತಾವೆಲ್ಲರೂ ಮಂಗಳೂರಿನ ಮತ್ತು ಕರಾವಳಿ.